Hi friends, happy friendship day. ಗೆಳೆತನದ ದಿನದ ಶುಭಾಶಯಗಳು. ಮೊಟ್ಟ ಮೊದಲಿಗೆ ಪ್ರಪಂಚಕ್ಕೆ ಗೆಳೆತನದ ಮಹತ್ವವನ್ನು ಸಾರಿದ ಮೊದಲನೇ ವ್ಯಕ್ತಿ ಯಾರು ಗೊತ್ತಾ? ಅದುವೇ ನಮ್ಮ ಶ್ರೀಕೃಷ್ಣ ಪರಮಾತ್ಮ. ಬಡವನಾದ ಸುಧಾಮನ ಮನೆಗೆ ಹೋಗಿ ಅವಲಕ್ಕಿಯನ್ನು ತಿಂದ ನಮ್ಮ ಶ್ರೀಕೃಷ್ಣ ದೇವಾಂಶ ಸಂಭೂತನಾಗಿದ್ದರೂ ಅರ್ಜುನನ ರಥಕ್ಕೆ ಸಾರಥಿಯಾದ. ಅರ್ಜುನನ ಜೀವಕ್ಕೆ ಕುತ್ತು ಬಂದಾಗ ತಾನು ಮಾಡಿದ ಪ್ರತಿಜ್ಞೆಯನ್ನು ಮರೆತು ಕೈಯಲ್ಲಿ ಶಸ್ತ್ರವನ್ನು ಹಿಡಿದ ನಮ್ಮ ಶ್ರೀಕೃಷ್ಣ ಪರಮಾತ್ಮ ಅಲ್ಲಿಯೂ ತನ್ನ ಗೆಳೆತನವನ್ನು ಮುಂದುವರೆಸಿದ. ಹಾಗಾದರೆ ನಮ್ಮ ನಿಮ್ಮ ಜೀವನದಲ್ಲಿ ಗೆಳೆತನದಿಂದಾಗುವ ಮುಖ್ಯವಾದ ಮಹತ್ವವೇನು ಎಂಬುದನ್ನು ತಿಳಿದುಕೊಳ್ಳೋಣ. ಗೆಳೆತನವು ಜೀವನದಲ್ಲಿ ಬಹಳ ಮುಖ್ಯವಾದ ಸಂಬಂಧವಾಗಿದೆ. ಇದು ಪ್ರೀತಿ, ವಿಶ್ವಾಸ ಮತ್ತು ಪರಸ್ಪರ ಗೌರವವನ್ನು ಆಧರಿಸಿದೆ. ಗೆಳೆತನವು ವ್ಯಕ್ತಿಗೆ ಸಂತೋಷ, ಬೆಂಬಲ ಮತ್ತು ಸುರಕ್ಷತೆಯನ್ನು ನೀಡುತ್ತದೆ. ಹಾಗಾದರೆ ಗೆಳೆತನದಿಂದ ಏನು ಮಹತ್ವ ನೋಡೋದಾದರೆ, ಮೊಟ್ಟ ಮೊದಲಿಗೆ ನಾವು ಗೆಳೆತನದಿಂದ ಸಂತೋಷ ಮತ್ತು ಬೆಂಬಲವನ್ನು ಪಡಿತೀವಿ. ಗೆಳತಿಯರು, ಗೆಳೆಯರು ನಮ್ಮ ಜೀವನದಲ್ಲಿ ಸಂತೋಷವನ್ನು ಹಂಚಿಕೊಳ್ಳಲು ಮತ್ತು ಕಷ್ಟದ ಸಮಯದಲ್ಲಿ ಬೆಂಬಲ ನೀಡುತ್ತಾರೆ. ಇನ್ನು ಭಾವನಾತ್ಮಕವಾಗಿ ಬೆಂಬಲ ಯಾವ ರೀತಿ ಅಂದರೆ, ಗೆಳೆಯರು ನಮಗೆ ಭಾವನಾತ್ಮಕ ಬೆಂಬಲವನ್ನು ನೀಡುತ್ತಾರೆ. ನಮಗೆ ಬಂದ ಕಷ್ಟಗಳಲ್ಲಿ ಜೀವನದ ಸವಾಲನ್ನು ಎದುರಿಸುವಾಗ ಇವರು ನಮ್ಮೊಂದಿಗಿದ್ದು ಸಹಾಯ ಮಾಡುತ್ತಾರೆ. ಇನ್ನು ಮುಂದೆ ಇನ್ನು ಗೆಳೆತನಕ್ಕೆ ಏನಿರಬೇಕಪ್ಪ? ಗೆಳೆತನದಲ್ಲಿ ಮೊಟ್ಟ ಮೊದಲಿಗೆ ನಂಬಿಕೆ, ವಿಶ್ವಾಸ ಇರಬೇಕು. ಆವಾಗ ಮಾತ್ರ ನಮ್ಮ ಗೆಳೆತನಕ್ಕೆ ಒಂದು ಮಹತ್ವ ನೀಡ್ತದೆ. ಗೆಳೆತನದಲ್ಲಿ ಗೆಳೆಯರು ನಮ್ಮ ಜೀವನದಲ್ಲಿ ನಂಬಿಕೆ ಮತ್ತು ವಿಶ್ವಾಸತೆಯನ್ನು ತರುತ್ತಾರೆ. ಯಾಕಂದರೆ ನಮ್ಮ ಕಷ್ಟ ಅವರೊಂದಿಗೆ, ಸುಖ ಅವರೊಂದಿಗೆ ಹಂಚಿಕೊಳ್ಳುವ ಏಕೈಕ ವ್ಯಕ್ತಿ ಅಂದರೆ ನಮ್ಮ ಗೆಳೆತನ. ಹಾಗಾಗಿ ಇನ್ನು ಮುಂದೆ ಗೆಳೆತನದಿಂದ ನಮಗೇನು ಪ್ರಯೋಜನ ನೋಡ್ರಿ. ಪ್ರಯೋಜನದಿಂದ ಗೆಳೆತನ ಆಗಲ್ಲ, ಗೆಳೆತನದಿಂದ ಸಹಾಯ ಆಗ್ತೈತಿ. ಸಮಾಜದಲ್ಲಿ ಬೆರೆಯಲು ಸಹಾಯ ಮಾಡ್ತಾರೆ. ಗೆಳೆಯರೊಂದಿಗೆ ಬೆರೆಯುವುದರಿಂದ ಸಮಾಜದಲ್ಲಿ ಬೆರೆಯಲು ಮತ್ತು ಹೊಸ ವಿಷಯಗಳನ್ನು ಕಲಿಯಲು ಸಹಾಯ ಮಾಡುತ್ತಾರೆ. ನನಗಂತೂ ನಿಮ್ಮಿಂದ ತುಂಬ ಸಹಾಯವಾಗಿದೆ. ಏಕೆಂದರೆ ಈ ಯೂಟ್ಯೂಬ್ ನಡೆಸಲು ಸಹಾಯ ಮಾಡಿದವರೇ ನನ್ನ ಎಲ್ಲ ಗೆಳತಿಯರು.
ಜೀವನವನ್ನು ಹೆಚ್ಚು ಆನಂದದಾಯಕವಾಗಿಸುತ್ತದೆ ಈ ಗೆಳೆತನ. ಗೆಳೆಯರೊಂದಿಗೆ ಸಮಯ ಕಳೆಯುವುದು ಜೀವನವನ್ನು ಹೆಚ್ಚು ಆನಂದದಾಯಕವಾಗುತ್ತದೆ. ಅವರೊಂದಿಗೆ ನಾವು ಎಷ್ಟು ಸಮಯ ಕಳಿತೀವಿ, ನಮ್ಮ ದುಃಖನೆಲ್ಲ ಮರೆತು ನಕ್ಕು ನಲಿತು ಮತ್ತು ನಮ್ಮ ಮನೆಗೆ ಬಂದು ನಮ್ಮ ಕೆಲಸದಲ್ಲಿ ಭಾಗಿಯಾಗ್ತೀವಲ್ಲ, ಇದು ತುಂಬ ಮುಖ್ಯವಾದದ್ದು. ಗೆಳೆತನವು ಜೀವನದ ಅಮೂಲ್ಯವಾದ ಉಡುಗೊರೆಯಾಗಿದೆ. ಒಳ್ಳೆಯ ಗೆಳೆಯರನ್ನು ಹೊಂದಿದ್ದರೆ ಜೀವನವು ಹೆಚ್ಚು ಅರ್ಥಪೂರ್ಣ ಮತ್ತು ಸಂತೋಷದಾಯಕವಾಗಿರುತ್ತದೆ. ಆದ್ದರಿಂದ ಎಲ್ಲರಿಗೂ ಗೆಳೆತನದ ಶುಭಾಶಯಗಳು. ಗೆಳತಿಯರಿಗೆ happy friendship day.